ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು Chaitra, welcome to my channel. ಇವತ್ತಿನ ವಿಡಿಯೋದಲ್ಲಿ ಹಳ್ಳಿಯ ಕಡೆ ಸಾಂಪ್ರದಾಯಿಕವಾಗಿ ಯಾವ ಥರ ತುಪ್ಪವನ್ನು ಮಾಡ್ತಾರೆ ಅನ್ನೋದನ್ನು ನೋಡ್ಬೋದು. ಈ ವಿಡಿಯೋದಲ್ಲಿ ನೀವು ನೋಡಬಹುದು ಯಾವ ಥರ ಫ್ರೆಶ್ ಬೆಣ್ಣೆಯನ್ನು ತೊಳಿತಾ ಇದ್ದಾರೆ ಅಂತ. ನಮ್ಮ ಹಳ್ಳಿ ಕಡೆ ಎಲ್ಲ ವಾರದಲ್ಲಿ ಒಂದು ದಿನ ಮಾತ್ರ ತುಪ್ಪವನ್ನು ಮಾಡುವಂತಹ ಪದ್ಧತಿಯನ್ನು ಇಟ್ಕೊಂಡಿದ್ದಾರೆ. ಸೊ ಪ್ರತಿದಿನ ಬೆಳಗ್ಗೆ ಮಜ್ಜಿಗೆನ ಕಡೆದ ನಂತರ ಬರುತ್ತಲ್ವ ಬೆಣ್ಣೆ, ಅದನ್ನು ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಅದರೊಳಗಡೆ ಆ ಬಂದಷ್ಟು ಬೆಣ್ಣೆಯನ್ನು ಇಡ್ತಾರೆ. ಮತ್ತು ಅದರವನ್ನು ಒಂದು ಬಟ್ಟೆಯಲ್ಲಿ ಮುಚ್ಚಿಡ್ತಾರೆ ಕೂಡ ಹೌದು. ಸೊ ಒಂದು ವಾರದ ತನಕ ಈ ಥರ ಬೆಣ್ಣೆಯನ್ನು ಸ್ಟೋರ್ ಮಾಡಿ ಇಟ್ಕೋತಾರೆ. ಮತ್ತು ಆ ಬೆಣ್ಣೆನ ಸ್ಟೋರ್ ಮಾಡಿರುವಂತಹ ನೀರನ್ನು ಪ್ರತಿದಿನ ಕೂಡ ಚೇಂಜ್ ಮಾಡ್ತಾನೆ ಇರ್ತಾರೆ. ಇಲ್ಲ ಅಂತಂದರೆ ತುಪ್ಪ ಸ್ಮೆಲ್ ಆಗಿಬಿಡುತ್ತೆ ಅದಕ್ಕೆ. ಸೊ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಎಷ್ಟು ಕ್ಲೀನಾಗಿ ತೊಳಿತಾ ಇದ್ದಾರೆ ಅಂತ. ಒಂದು ಸ್ವಲ್ಪನೂ ಮಜ್ಜಿಗೆ ಅಂಶ ಇಲ್ಲದೇ ಇರೋ ರೀತಿ ತೊಳಿಬೇಕಾಗತ್ತೆ. ಒಂದು ಸ್ವಲ್ಪನೂ ಮಜ್ಜಿಗೆ ಅಂಶ ಏನಾದ್ರು ಇದ್ದರೆ ಬೆಣ್ಣೆಯಲ್ಲಿ ಅದು ತುಪ್ಪ ಕೆಡುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ ಮತ್ತು ಜಾಸ್ತಿ ದಿನ ಬಾಳಿಕೆ ಕೂಡ ಬರಲ್ಲ. ಸೊ ಇವಾಗ ನೋಡ್ಬೋದು ನೀವು ಮೊದಲು ನೀರಿನ ಕಲರ್ ಯಾವ ಥರ ಇತ್ತು ಮತ್ತು ಇವಾಗ ಬೆಣ್ಣೆ ತೊಳೆದಂತಹ ನೀರಿನ ಕಲರ್ ಯಾವ್ದು ಬಂದಿದೆ ಅಂತ. ಸೊ ಇವಾಗ ಕ್ಲೀನ್ ಆಗಿದೆ ಬೆಣ್ಣೆ. ಬೆಣ್ಣೆಯನ್ನು ಒಂದು ಇಲ್ಲ 2-3 ಸಲ ಎಲ್ಲ ನೀರಲ್ಲಿ ತೊಳೆದ್ರೆ ಕ್ಲೀನ್ ಆಗಲ್ಲ, ತುಂಬ ಅಂದರೆ ತುಂಬಾ ಹೊತ್ತು ಕ್ಲೀನ್ ಮಾಡಿ ತೊಳಿಬೇಕಾಗತ್ತೆ. ಸೊ ಇವಾಗ ನೋಡ್ಬೋದು ಈ ಬೆಣ್ಣೆ ರೆಡಿಯಾಗಿದೆ, ಪೂರ್ಣ ಪ್ರಮಾಣದಲ್ಲಿ ಕ್ಲೀನಾಗಿ ರೆಡಿಯಾಗಿದೆ. ಈ ತೊಳೆದಿರುವಂಥ ಬೆಣ್ಣೆಯನ್ನು ಈ ಸ್ಟೋವಲ್ಲಿ ಇಟ್ಟು ಗ್ಯಾಸನ್ನು ಆನ್ ಮಾಡ್ತಾ ಇದ್ದಾರೆ. ಇದು ಗೋಬರ್ ಗ್ಯಾಸ್ ಅಂತ ನೀವು ಇವಾಗ ಇಲ್ಲಿ ನೋಡ್ತಾ ಇರ್ಬೋದು. ಇದು ಗೋಬರ್ ಗ್ಯಾಸ್ ಅಂತ. ಯಾರ ಮನೇಲಿ ಕೊಟ್ಟಿಗೆ ಇರುತ್ತೋ, ಯಾರು ಜಾಸ್ತಿ ದನಕರುಗಳನ್ನು ಸಾಕಿರ್ತಾರೋ ಅವರು ಯೂಸ್ ಮಾಡ್ತಾರೆ ಈ ಥರ ಗೋಬರ್ ಗ್ಯಾಸ್ ಅಂತ. ಇವಾಗ ನೋಡಿ ಇದಕ್ಕೆ ವೀಳ್ಯದೆಲೆಯನ್ನು ಕೂಡ ಹಾಕಿದ್ದಾರೆ ನಮ್ಮಮ್ಮ. ಒಂದು 3 ಆಗುವಷ್ಟು ವೀಳ್ಯದೆಲೆಯನ್ನು ಹಾಕಿದ್ದಾರೆ ಇಷ್ಟು ಕ್ವಾಂಟಿಟಿ ಬೆಣ್ಣೆಗೆ. ಏನಾದರೂ ದೊಡ್ಡ ದೊಡ್ಡ ಎಲೆಗಳಿದ್ದರೆ ಒಂದೇ ಎಲೆ ಕೂಡ ಸಾಕಾಗತ್ತೆ. ನೋಡಿ ಇವಾಗ ಸ್ವಲ್ಪ ಸ್ವಲ್ಪನೇ ಕುದಿ ಬರ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡೋಕೆ ಕೂಡ ಸಖತ್ತಾಗಿ ಕಾಣಿಸ್ತಾ ಇದೆ. ಇದು ಒಂದು 30ರಿಂದ 45 ನಿಮಿಷದ ತನಕ ಪ್ರೊಸೆಸ್ ಇದು. ಇದು ಗೋಬರ್ ಗ್ಯಾಸಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಅದೇ ನೀವೇನಾದರೂ ಸಿಲಿಂಡರ್ ಗ್ಯಾಸಲ್ಲೆಲ್ಲ ಮಾಡಿದರೆ ಸ್ವಲ್ಪ ಕಡಿಮೆ ಟೈಮ್ ಸಾಕಾಗತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ ಅಂತ. ಇದೇ ಥರ ನೀವೇನಾದರೂ ತುಪ್ಪವನ್ನು ತಯಾರಿಸಿದ್ರೆ 1ರಿಂದ 2 ತಿಂಗಳ ಕಾಲ ತುಂಬಾ ಫ್ರೆಶ್ ಆಗಿರುತ್ತೆ ತುಪ್ಪ, ಮತ್ತು ಫ್ರಿಜ್ಜಲ್ಲಿ ಇಡಬೇಕಂತ ಕೂಡ ಇಲ್ಲ. ಸೊ ಇವಾಗ ನೋಡಿ ಚೆನ್ನಾಗಿ ಕುದಿ ಬಂದಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಈ ಕಲರ್ಗೆ ಬಂದಾವಾಗ ಇದು ತುಪ್ಪ ರೆಡಿ ಆಗಿದೆ ಅಂತ ಅರ್ಥ. ಸೊ ಇವಾಗ ಸ್ಟೋವನ್ನು ಆಫ್ ಮಾಡ್ತಾ ಇದ್ದಾರೆ. ಆಫ್ ಮಾಡಿ ಇದನ್ನು ಸ್ವಲ್ಪ ತಣಿಯೋಕ್ಕೆ ಅಂತ ಹೊರಗಡೆ ತೆಗೆದಿಡ್ತಾ ಇದ್ದಾರೆ. ಇದೇ ಹದಕ್ಕೆ ತುಪ್ಪವನ್ನು ಕಾಯಿಸ್ಬೇಕಾಗತ್ತೆ. ಇನ್ನು ಮೊದಲೇ ಏನಾದರೂ ಆಫ್ ಮಾಡಿದ್ರೆ ಆವಾಗ ತುಪ್ಪ ಸ್ಮೆಲ್ ಆಗಿಬಿಡುತ್ತೆ ಬೇಗನೆ. ಅದರ ಜೊತೆ ಇನ್ನೂ ಜಾಸ್ತಿ ಏನಾದರೂ ನೀವು ಕಾಸಿದಾವಾಗ ಅದು ಕತ್ತಿರುವಂಥ ಸ್ಮೆಲ್ ಕೂಡ ಬರುತ್ತೆ ಮತ್ತು ಅದರ ಕಲರ್ ಕೂಡ ಸ್ಲೈಟಾಗಿ ಚೇಂಜ್ ಆಗುತ್ತೆ. ಸೊ ಈ ಹದ ಪರ್ಫೆಕ್ಟ್ ಆಗಿರುವಂಥ ಹದ. ಇವಾಗ ನೋಡ್ಬೋದು ಸ್ವಲ್ಪ ತಣದ ಮೇಲೆ ತುಪ್ಪವನ್ನು ಯಾವ ಥರ ಸೋಸಿ ಒಂದು ಕಡಿಗೆಯಲ್ಲಿ ಹಾಕಿಡ್ತಾ ಇದ್ದಾರೆ.
ತುಪ್ಪವನ್ನು ಸೋಸದ ನಂತರ ಈ ಕರಡಿಗೆನ ಜಾಸ್ತಿ ಮೂವ್ ಮಾಡಬಾರ್ದು. ಎಲ್ಲಿದೆಯೋ ಹಾಗೆ ಇಟ್ಟು ಇದರ ಮುಚ್ಚಳವನ್ನು ಹಾಕಿ ಒಂದಿಲ್ಲ 2 ದಿನ ತನಕ ಹಾಗೆ ಬಿಟ್ಬಿಡಬೇಕು. ಯಾಕೆಂದರೆ ಇದು ಗಟ್ಟಿ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಮತ್ತು ತುಪ್ಪವನ್ನು ಒಂದು ಪಾತ್ರೆಯಿಂದ ಇನ್ನೊಂದು ಪಾತ್ರೆ, ಇನ್ನೊಂದು ಪಾತ್ರೆಯಿಂದ ಮತ್ತೊಂದು ಪಾತ್ರೆಗೆ ಜಾಸ್ತಿ ಹಾಕ್ತಾ ಇರಬಾರ್ದು, ಶಿಫ್ಟ್ ಮಾಡ್ತಾ ಇರಬಾರ್ದು. ಇಲ್ಲ ಶಿಫ್ಟ್ ಮಾಡ್ತಾ ಇದ್ದರೆ ಜಾಸ್ತಿ ದಿನ ಬಾಳಿಕೆಗೆ ಬರಲ್ಲ. ಇವಾಗ ನೋಡಿ ತುಪ್ಪ ಹೇಗೆ ಕಾಣಿಸ್ತಾ ಇದೆ ಅಂತ. ಮತ್ತು ಇವಾಗ ಗಟ್ಟಿ ಆದಮೇಲೆ ಈ ಥರ ಕಾಣಿಸುತ್ತೆ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Take care, bye.